ಸಾವಿರ ಸಮಸ್ಯೆಗಳಿಗೆ ಒಂದೇ ಪರಿಹಾರ, ತಾಳ್ಮೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಿವಲೀಲಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ವರ್ಕ್ ಬ್ಲೌಸನ್ನು ನಾನು ಯಾವ ರೀತಿ ವರ್ಕ್ ಹಾಕ್ಸಿ ಸ್ಟಿಚ್ ಮಾಡಿದ್ದೀನಿ ಅನ್ನೋದು ಒಂದು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೀತಿಯಿಂದ ಒಂದು ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಇದು ಬ್ಲೌಸ್ ಬಂದುಬಿಟ್ಟು ಇದು ನನ್ನ ಫ್ರೆಂಡ್ ಒಬ್ಬಳು ಇದ್ದಾರೆ, ಅವ್ರ ಸಿಸ್ಟರ್ದು ಇದು ಬ್ಲೌಸು. ಓವರಾಲ್ ಆಗಿ ಸ್ಯಾರಿ ಬ್ಲೌಸಸ್ ಎಲ್ಲ ಕೊಟ್ಟಿದ್ದರು, ವರ್ಕ್ ಹಾಕ್ಸಿ ಸ್ಟಿಚ್ ಮಾಡು ಅಂತಂದು. ವರ್ಕ್ ಬಂದುಬಿಟ್ಟು ಈ ರೀತಿಯಾಗಿದೆ ಸ್ನೇಹಿತರೆ. ಇದು ಮಗ್ಗಮ್ ವರ್ಕ್ ಆಗಿರುತ್ತೆ, ಹ್ಯಾಂಡ್ ವರ್ಕ್ ಅಂತಾರಲ್ಲ ಅದು ವರ್ಕಾಗಿ ನಾನು ಹಾಕಿಸಿ ನಾನು ಸ್ಟಿಚ್ ಮಾಡಿದ್ದೀನಿ. ವರ್ಕ್ ಯಾವ ರೀತಿ ಬಂದಿದೆ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಇವರು ದಾವಣಗೆರೆಯಲ್ಲಿ ಇರ್ತಾರೆ ಸ್ನೇಹಿತರೆ. ದಾವಣಗೆರೆ ಇರೋದ್ರಿಂದ ಅವ್ರು ಯಾವಾಗಲೂ ಇಲ್ಲಿ ಬಂದಾಗೆಲ್ಲ ನನ್ನ ಹತ್ರ ಸ್ಟಿಚ್ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಇನ್ನೊಂದು ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ಇದು ಸ್ಯಾರಿ ಬಂದುಬಿಟ್ಟು ಈ ರೀತಿ ಇದೆ. Bottle green plus pink mix ಇದೆ, ಡಾರ್ಕ್ ಪಿಂಕು ಇದೆ ಸ್ನೇಹಿತರೆ. ಇಲ್ಲಿ ಇವರು ಸ್ಯಾರಿ ಕುಚ್ಚು ಹಾಕಿ ಬ್ಲೌಸ್ಗೆ ವರ್ಕ್ ಹಾಕಂತ ಹೇಳಿ ನನಗೆ ಕೊಟ್ಟಿದ್ದರು. ಈ ರೀತಿಯಾಗಿ ನಾನು ಸ್ವಲ್ಪ ಕುಚ್ಚು ಬಂದುಬಿಟ್ಟು ಸ್ವಲ್ಪ ದೊಡ್ಡ ಸೈಜಲ್ಲೇ ಬೇಕು ಅಂತ ಅಂದಿದ್ದರು. ಹಂಗಾಗಿ ನಾನು ಈ ರೀತಿಯಾಗಿ ಹಾಕಿ ಸ್ಯಾರಿಯನ್ನು ರೆಡಿ ಮಾಡಿದ್ದೀನಿ ಸ್ನೇಹಿತರೆ. ನಾನು ಹೇಳಿದ ಹಾಗೆ ನನ್ನ ಸ್ಟಿಚಿಂಗಲ್ಲಿ ಓವರಾಲ್ ಆಗಿರುತ್ತೆ. ಒಂದು ಸ್ಯಾರಿ ಕೊಟ್ಟರೆ ಸ್ಯಾರಿಯಿಂದ ಸ್ಯಾರಿ ಪಿಕೋ ಫಾಲ್, ಇದು ಸ್ಯಾರಿ ಕುಚ್ಚು, ವರ್ಕ್ ಬೇಕಂದರೆ ವರ್ಕು, ಪ್ಯಾಟ್ರನ್ ಬ್ಲೌಸಸ್ ಬೇಕಾದರೆ ಪ್ಯಾಟ್ರನ್ ಬ್ಲೌಸಸ್ ಡಿಸೈನ್ಸ್ ಎಲ್ಲ ಸ್ಟಿಚ್ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ಇದು ಇನ್ನೊಂದು ಮಗ್ಗಮ್ ವರ್ಕು ಆಗಿರುತ್ತೆ. ಇದು ವರ್ಕು ಈ ರೀತಿಯಾಗಿ ಬಂದಿದೆ. ಈ ಜರ್ದೋಸಿಯಿಂದ ಹಾಕ್ತಾರಲ್ವ ಆ ವರ್ಕು ಇದು ಯಾವ ರೀತಿ ಬಂದಿದೆ ಅಂತಂದು ನಾನು ಕಮೆಂಟ್ ಸೆಕ್ಷನ್ನಾಗಿ ಕಮೆಂಟ್ ಹಾಕೋದು ಮರಿಬೇಡಿ ಸ್ನೇಹಿತರೆ. ಇನ್ನು ಮುಂದೆ ಒಳ್ಳೊಳ್ಳೆ ಡಿಸೈನ್ಸು ನಿಮಗೆ ಶೇರ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಇಲ್ಲಿ ಇರೋರಿಗೆ ಅಷ್ಟೇ ಅಲ್ವಾ ನಾನು ಅವಕಾಶ ಮಾಡಿಕೊಡ್ತಾ ಇರೋದು ಸ್ಟಿಚಿಂಗ್ದು. ಇನ್ನು ಬೇರೆ ಕಡೆ, ಬೇರೆ ಊರ ಕಡೆಯಿಂದ ಇರೋರಿಗೂ ಸಹ ನಾನು ಕೊರಿಯರ್ ಮೂಲಕ ಕಳಿಸೋ ರೀತಿ ವ್ಯವಸ್ಥೆ ಮಾಡ್ತೀನಿ. ಈ ಮಗ್ಗಮ್ ವರ್ಕೊಂದೇ ಅಲ್ವಾ ನನ್ನ ಹತ್ರ ಇರೋದು. ಕಂಪ್ಯೂಟರೈಸ್ಡ್ ಬ್ಲೌಸ್ ವರ್ಕ್ ಸಹ ನಾನು ಹಾಕ್ತೀನಿ. ಅದು ನೆಕ್ಸ್ಟು ವೀಡಿಯೋದಲ್ಲಿ ನಾನು ಡಿಸೈನ್ಸ್ ಇದ್ದಾವೆ, ಸ್ವಲ್ಪ ಡಿಸೈನ್ಸ್ ಇದ್ದಾವೆ, ಅವು ನಿಮಗೆಲ್ಲ ಶೇರ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಪ್ರೀತಿಯಿಂದ ಕಮೆಂಟ್ ಹಾಕಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇಲ್ಲಿ ಅವ್ರ ಮಗಳಿಗೆ ಒಂದು ಸಹ ಫ್ರಾಕ್ ಸ್ಟಿಚ್ ಮಾಡಿದ್ದೀನಿ. ಇದು ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಹಾಗಾಗಿ ಫೋಟೋ ಇತ್ತು, ಫೋಟೋ ಶೇರ್ ಮಾಡಿದ್ದೀನಿ ಸ್ನೇಹಿತರೆ ನಿಮಗೆ ಇಲ್ಲಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ನಮಸ್ಕಾರ.